ಎಲ್ಲರಿಗೂ ಸ್ವಾಗತ. KalpataruNammaManeAdugeಲಿ ಇವತ್ತು ಒಂದು ಕಾಯಿ ಹೋಳಿಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈಗ ನಾನು ಇಲ್ಲಿ 3 ಹೋಳು ತೆಂಗಿನಕಾಯಿ ತುರಿದಿರೋ ತೊಗೊಂಡು ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಒಂದು 1/4 ಕಪ್ಪು ಚಿರೋಟಿ ರವೆ ತೊಗೊಳ್ತಾ ಇದ್ದೀನಿ. ಈಗ ಒಂಚೂರು ಚಿಟಿಕೆ ಅರಿಶಿನ ಹಾಕೋಣ. ಅರಿಶಿನ ಹಾಕ್ಕೊಂಡು ನೆಕ್ಸ್ಟ್ ನಾನು ಇಲ್ಲಿ ಒಂದು 3 ಸೌಟಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಒಂದು 3 ಸೌಟು ಅಂತಂದರೆ ಒಂದು ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟು ಬರುತ್ತದೆ, ಹಾಕ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈಗ ಸ್ವಲ್ಪ ಚೆನ್ನಾಗಿ ಎಲ್ಲ ನಾದ್ಕೊಳ್ಳೋಣ. ಚಿಟಿಕೆ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ನೀರು ಹಾಕ್ಕೊಳ್ತಾ ನಾವು ಹೂರ್ಣನ ರೆಡಿ ಮಾಡ್ಕೊಳ್ಳೋಣ. ಕಣಕ ರೆಡಿ ಮಾಡ್ಕೊಳ್ಳೋಣ. ಈಗ ನೋಡಿ, ಹೀಗೆಲ್ಲ ಚೆನ್ನಾಗಿ ಕಲಸಿ ನಾವು ಕಣಕ ರೆಡಿ ಮಾಡಿ ಇಟ್ಕೊಂಬಿಡೋಣ. ಈಗ ನಾವು ಹೋಳಿಗೆ ನಾವೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಾವು ಇದನ್ನು ಫಸ್ಟೇ ಕಣಕ ರೆಡಿ ಮಾಡಿ ಇಟ್ಬಿಟ್ರೆ ಅದು ಹೋಳಿಗೆ ಎಲ್ಲ ಹೂರ್ಣ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಈ ಕಣಕ ಚೆನ್ನಾಗಿ ನೆಂದಿರುತ್ತೆ ಕ್ಲೀನಾಗಿ. ಅವಾಗ ನಾವು ಬೇಗ ಒಂದು 1/4 ಗಂಟೆ 20 ನಿಮಿಷದಲ್ಲಿ ನಾವು ಇದು ಕಾಯಿ ಹೋಳಿಗೆ ಮಾಡ್ಕೊಂಬಿಡ್ಬೋದು. ನೋಡಿ, ಹೀಗೆಲ್ಲ ಕಲಸಿ ನಾದಿ ಇಟ್ಕೊಂಡಿದ್ದೀನಿ. ನಾದಿ ಇಟ್ಕೊಂಡ್ಬಿಟ್ಟು ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಜಾಸ್ತಿ ಜಾಸ್ತಿ ಎಣ್ಣೆ ಹಾಕಿ ಇಟ್ಕೊಂಡು ಮುಚ್ಚಿಟ್ಬಿಡ್ಬೇಕಾಗತ್ತೆ. ಅವಾಗ ಚೆನ್ನಾಗಿ ಎಣ್ಣೆ ಒಳಗೆ ನೆನೆಯೋದ್ರಿಂದ ನಾವೊಂದು ಕಣಕ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಹೋಳಿಗೆನೂ ಸಹ ಚೆನ್ನಾಗಿ ಬರುತ್ತೆ. ಮುಚ್ಚಿಟ್ಬಿಡೋಣ ಹಿಂಗೆ. ಈಗ ನೆಕ್ಸ್ಟ್ ನಾನು ಒಂದು ಬಾಣಲಿ ತೊಗೊಂಡು ಒಂದು ತುಪ್ಪ ಹಾಕ್ಕೊತಾ ಇದ್ದೀನಿ. ಒಂದು 2 ಸೌಟಷ್ಟು ತುಪ್ಪ ಹಾಕ್ಕೊಂಡು ಇದಕ್ಕೆ ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಒಂದು 20 ಗೋಡಂಬಿ. ಗೋಡಂಬಿ ಯಾಕೆ ಹಾಕ್ತೀಯ ಕಾಯಿ ಹೋಳಿಗೆಗೆ ಅಂತ ಅಂದ್ಕೊತೀರಾ? ಖಂಡಿತ ಇದು ಹಾಕಿದ್ರೆ ತುಂಬ ಟೇಸ್ಟಾಗಿ ಬರುತ್ತೆ ಮತ್ತು ಹೂರ್ಣ ಸಹ ಗಟ್ಟಿ ಆಗುತ್ತೆ ಸ್ವಲ್ಪ. ಅದರಿಂದ ನಾನು ಗೋಡಂಬಿ ಹಾಕ್ತಾಯಿರೋದು. ಖಂಡಿತ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ, ತುಂಬ ಟೇಸ್ಟಾಗಿರುತ್ತೆ ಮಾತ್ರ. ಟ್ರೈ ಮಾಡಿ. ಈಗೆಲ್ಲ ಗೋಡಂಬಿನ ಹಿಂಗೆ ಹುರಿದು ತೆಗೆದಿಟ್ಕೊಂಡ್ಬಿಡ್ತೀನಿ. ತೆಗೆದಿಟ್ಕೊಂಡ್ಬಿಟ್ಟು ನಾವು ಇದನ್ನು ಸೈಡಿಗೆ ತಣ್ಣಗಾಗಿ ಇಟ್ಕೊಂಬಿಡೋಣ. ನೆಕ್ಸ್ಟ್ ಇದೇ ಬಾಣಲಿಗೆ ನಾನು ತೆಂಗಿನಕಾಯಿನೆಲ್ಲ ಹುರಿದಿಟ್ಕೊಂಡಿರ್ತೀವಲ್ಲ, ಅದನ್ನು ಸ್ವಲ್ಪ ಎಲ್ಲ ಸಣ್ಣ ಉರಿನಲ್ಲಿ ಇಟ್ಕೊಂಡು ನಾವು ನೀರಿನ ಅಂಶ ಎಲ್ಲ ಹೋಗೋವರೆಗೂ ಬಾಡಿಸ್ಕೋಬೇಕಾಗತ್ತೆ. ಈ ಥರ ಬಾಡಿಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಹೂರ್ಣ ಮಾಡ್ಕೊಂಡು ಮಾಡ್ತೀವಲ್ಲ, ಕಣಕ ಹೂರ್ಣ ಮಾಡ್ಬೇಕಾದ್ರೆ ಬೇಗ ಅದು ಡ್ರೈ ಆಗಿಬಿಡುತ್ತೆ. ಇಲ್ಲ ಅಂತಂದರೆ ತುಂಬ ಹೊತ್ತು ಟೈಮ್ ತೊಗೊಳುತ್ತೆ ನಾವು ಅದು ಗಟ್ಟಿ ಆಗೋದಕ್ಕೆ. ನೀರಿನ ಅಂಶ ಎಲ್ಲ ಹೋಗಿ ಆಗೋ ಅಷ್ಟೊತ್ತಿಗೆ ಗಟ್ಟಿ ಆಗಿಬಿಡುತ್ತೆ. ಈ ಥರ ನಾವು ಬಿಸಿ ಮಾಡಿ ಸ್ವಲ್ಪ ಅದನ್ನ ನೀರಿನ ಅಂಶ ಎಲ್ಲ ಹೋಗಿ ಆಮೇಲೆ ನಾವು ಮಾಡಿಕೊಂಡ್ರೆ, ಮಿಕ್ಸಿ ಮಾಡ್ಕೊಂಡೆಲ್ಲ ಮಾಡ್ಕೊಂಬಿಟ್ರೆ ಹೂರ್ಣ ಸಹ ಬೇಗ ಆಗುತ್ತೆ ಮತ್ತು ಗ್ಯಾಸು ಸಹ ಉಳಿತಾಯ ಆಗುತ್ತೆ, ಟೈಮ್ ಸಹ ಉಳಿತಾಯ ಆಗುತ್ತೆ. ಈ ಥರ ಮಾಡಿಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ. ಖಂಡಿತ ಪ್ರಯತ್ನ ಮಾಡಿ. ಹೊಸ್ದಾಗಿ ನೋಡ್ತಿರೋರಂತೂ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನೋಡ್ತಾ ಹೋಗ್ಬಿಡಿ ವಿಡಿಯೋನ. ಒಂದು ಸಣ್ಣಗೆ ಒಂದು ಲೈಕ್ ಬಟನ್ ಒತ್ತಿ, ಬೆಲ್ ಬಟನ್ ಒತ್ತಿ. ಖಂಡಿತ ಈಗ ಏಲಕ್ಕಿ ಹಾಕಿ ಇದು ಮಾಡ್ಕೊಂಡಿದ್ದೀನಿ. ಅದಕ್ಕೇ ಈಗ ಗೋಡಂಬಿ ಎಲ್ಲ ಹುರಿದಿಟ್ಕೊಂಡಿದ್ದೀನಲ್ಲ, ಅದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ತೆಂಗಿನ ತುರಿ ಅದ್ರ ಜೊತೆಗೇ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ತಣ್ಣಗಾದ ನಂತರ ಇದರೊಳಗೇ ಜಾರಲ್ಲಿ ಸಣ್ಣ ಸುಮ್ಮನೆ ಹಂಗೆ ಸುತ್ಕೊಂಡು ಸುತ್ಕೊಂಡು ಡರ್ ಡರ್ ಅನ್ಸ್ಕೊಂಡ್ರೆ ಮಾತ್ರ ಸ್ವಲ್ಪ ಹಂಗೆ ಚೆನ್ನಾಗಿ ಪೇಸ್ಟ್ ಆಗಿಬಿಡುತ್ತೆ ತೆಂಗಿನಕಾಯಿ ನೀರು ಹಾಕ್ಕೊಳ್ದಂಗೆ. ನೋಡಿ ಹಿಂಗೆ ಚೆನ್ನಾಗಿ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು ನಾವೆಲ್ಲ. ಹಾಗೆ ಸ್ವಲ್ಪ ಸ್ವಲ್ಪನೇ ನಾನು ಪೇಸ್ಟ್ ಮಾಡ್ಕೊತೀನಿ ನಾನು. ಇದನ್ನೆಲ್ಲ ತೆಂಗಿನಕಾಯಿನ ಹಿಂಗೆ ಸಣ್ಣಗೆ ಆಗಿದ್ರೆ ಸಣ್ಣಗಾಗುತ್ತೆ. ಸಣ್ಣಗಾದ್ರಿಂದ ಆದ್ರಾಗ ನಮಗೆ ಮೆಜರ್ಮೆಂಟ್ ಕರೆಕ್ಟಾಗಿ ಸಿಗುತ್ತೆ ನಮಗೆ, ಬೆಲ್ಲ ಎಷ್ಟು ಹಾಕಬೇಕು ಅಂತ. ನೋಡಿ ಈ ಥರ ಪೇಸ್ಟ್ ಆಗುತ್ತೆ. ಅವಾಗ ಹೂರ್ಣನೂ ಸಹ ಚೆನ್ನಾಗಾಗುತ್ತೆ ಅವಾಗ. ನೋಡಿ ಎಲ್ಲ ಹಿಂಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಕೊಂಬಿಟ್ಟು ಇಟ್ಕೊಂಬಿಡೋಣ ತೆಂಗಿನಕಾಯಿ ತುರಿನ. ತುಂಬ ಟೇಸ್ಟಾಗಿ ಬರುತ್ತೆ ಮಾತ್ರ ಇದು ಕಾಯಿ ಹೋಳಿಗೆ. ನಾವು ಬೇಗ ಒಂದು 20 ನಿಮಿಷದಲ್ಲಿ ಮಾಡ್ಕೋಬೋದು. ಕಾಯಿ ಈಗ ಎಲ್ಲ ದೇವಸ್ಥಾನದಲ್ಲಿ ಪೂಜೆಗೆ ಕಳ್ಸೋದಕ್ಕೆ ಎಲ್ಲ ಇಟ್ಟಿರ್ತೀವಲ್ಲ, ಆ ಕಾಯಿನ ನಾವು ಸುಮ್ಮನೆ ಸಾರಿಗೆ ಅದಕ್ಕೆ ಇದಕ್ಕೆ ಬಳಸೋ ಬದಲು ಈ ಥರ ಕಾಯಿ ಹೋಳಿಗೆ ಮಾಡ್ಕೊಂಬಿಟ್ರೆ ಸ್ವೀಟು ಆಗುತ್ತೆ, ಆ ದೇವ್ರದ್ದು ಪೂಜೆದು ಸಹ ತೆಂಗಿನಕಾಯಿ ನಾವು ಸ್ವೀಟಿಗೆ ಬಳಸ್ದಂಗೂ ಆಗುತ್ತೆ. ಈಗ ನೋಡಿ ಇದು ಲೋಟದಲ್ಲಿ 2 ಲೋಟ ಮೆಜರ್ಮೆಂಟ್ ಆಗುತ್ತೆ ನನೀಗ ತುರಿದು ರುಬ್ಬಿಟ್ಕೊಂಡಿರೋದು ಕರೆಕ್ಟಾಗಿ. ಈಗ ನಾವು ಈಗ ಮೆಜರ್ಮೆಂಟು ಇವಾಗ ತೊಗೊಂಡ್ರೆ ನಮಗೆ ಬೆಲ್ಲ ಹಾಕೋದಕ್ಕೆ ಕರೆಕ್ಟಾಗಿ ಗೊತ್ತಾಗುತ್ತೆ ಅವಾಗ ಎಷ್ಟು ಹಾಕಬೇಕು ಅಂತ. ಹಿಂಗೆ 2 ಲೋಟ ಆಯ್ತಿದು ಕಾಯಿ ತುರಿದಿಟ್ಕೊಂಡು ರುಬ್ಬಿಟ್ಕೊಂಡಿರೋದು. ನಾನೀಗ ಇಲ್ಲಿ ಬೆಲ್ಲ ತೊಗೊಂಡಿದ್ದೀನಿ, ತುರಿದಿಟ್ಕೊಂಡಿದ್ದೀನಿ ಬೆಲ್ಲ. ಕಾಯಿ ತುರಿ ಅದು ಇದು ಇರುತ್ತಲ್ಲ ಕೊಬ್ಬರಿ ತುರಿಯೋದು, ಅದರೊಳಗೆ ಬೆಲ್ಲನ ನಾವು ತುರಿದ್ರೆ ಈ ಥರ ಚೆನ್ನಾಗಿ ತುರ್ಕೋಬೋದು. ಚೆನ್ನಾಗಿ ಮೆಜರ್ಮೆಂಟ್ಗೂ ಸಹ ಅಳತೆ ಬರುತ್ತೆ ಮಿಕ್ಸಿ ಜಾರ್ಗೆ ಹಾಕೋದಕ್ಕಿಂತ. ಈಗ ಹಿಂಗೆ ಹಾಕ್ಕೊಂಡು ನೋಡಿ ಒಂದು 3/4 ಲೋಟ ಅಷ್ಟು ಆಗುತ್ತೆ. ಅದೇ ನಾವು ಕಾಯಿ ಎಲ್ಲ ಯಾವುದ್ರಲ್ಲಿ ಮೆಜರ್ಮೆಂಟ್ ತೊಗೊಂಡಿದ್ದೀವೋ ಅಳತೆ 2 ಲೋಟ ಆಯ್ತಲ್ವ, ಅದೇ ಥರ ಹಿಂಗೆ ಒಂದು 3/4 ಲೋಟ ಸಾಕು. ಜಾಸ್ತಿ ಸ್ವೀಟು ಆಗೋಲ್ಲ, ಇದು ಆಗೋಲ್ಲ, ಆ ಥರ ಇರಬೇಕು ಕಾಯಿ ಹೋಳಿಗೆ. ಯಾವಾಗಲೂ ತುಂಬ ಸ್ವೀಟ್ ಆದರೂ ತಿನ್ನೋಕೆ ಚೆನ್ನಾಗಿರೋದಿಲ್ಲ. ನೋಡಿ ಹೀಗೆಲ್ಲ ಈಗ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು, ಬೆಲ್ಲದಲ್ಲಂತೂ ಕಸ ಮಣ್ಣು ಕಲ್ಲು ಇದ್ದೇ ಇರುತ್ತೆ, ನಾವು ಅದರಿಂದ ಹೆಂಗೆ ಸ್ವಲ್ಪ ಕರಗಿಸ್ಬಿಟ್ಟು ಸ್ಟ್ರೈನರಲ್ಲಿ ಹಾಕ್ಕೊಂಡು ಸೋಸ್ಕೊಂಬಿಡೋಣ. ನೋಡಿ ಕುದೀತಾ ಇದೆ ಖಂಡಿತ. ಈಗ ನೋಡಿ ಈ ಥರ ಖಂಡಿತ ಇದನ್ನು ಸೋಸ್ಕೊಂಡು ಇಟ್ಕೊಂಬಿಟ್ರೆ ನಮಗೆ ಕಲ್ಲು ಗಿಲ್ಲು ಸಿಗೋದಿಲ್ಲ. ಈಗ ನಾವು ಮುಂಜಾಗ್ರತೆ ವಹಿಸಿದ್ರೆ ಚೆನ್ನಾಗಿ ಬೆಲ್ಲ ಹೋಳಿಗೆ ಚೆನ್ನಾಗಾಗತ್ತೆ ಈ ಥರ. ಇಲ್ಲಾಂದರೆ ಕಲ್ಲು ಕಲ್ಲು ಮಣ್ಣು ಮಣ್ಣು ಸಿಗುತ್ತೆ. ನೋಡಿ ಹಿಂಗೆಲ್ಲ ಸ್ಟ್ರೈನರಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ಈಗ ಸೋಸ್ಕೊಂಡು ಈಗ ನಾವು ಇಟ್ಕೊಂಡಿದ್ದೀವಲ್ಲ, ಈಗ ಇದನ್ನು ನಾವು ಕುದಿಯೋಕ್ಕೆ ಬಿಟ್ಟಿರ್ತೀವಲ್ಲ, ಕುದೀತಾ ಇರ್ಬೇಕಾದ್ರೆ ಈಗ ನಾವೆಲ್ಲ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ ತೆಂಗಿನಕಾಯಿ, ಅದನ್ನು ಸಹ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಒಂದು 5 ನಿಮಿಷ ಸಾಕು ಬಾಡಿಸ್ಬಿಡ್ಬೇಕು. ಹಿಂಗೆ ತಳ ಬಿಟ್ಕೊಳ್ಳೋವರೆಗೂ ನಾವು ಹಿಂಗೆ ಚೆನ್ನಾಗಿ ಬಾಡಿಸ್ಕೊಂಬಿಟ್ರೆ ಆಗುತ್ತೆ. ಬೇಗ ಒಂದು 5 ನಿಮಿಷದಲ್ಲೇ ಆಗಿಬಿಡುತ್ತೆ. ನೋಡಿ ಹಿಂಗೆ ಬಾಣಲಿ ತಳ ಬಿಟ್ಕೊಂಡು ಬರುತ್ತೆ. ತುಂಬ ಚೆನ್ನಾಗಿ ಇದು ಬೇಗ ಆಗುತ್ತೆ ಮಾತ್ರ, ಟೈಮ್ ತಗೊಳ್ಳೋದೇ ಇಲ್ಲ. ನಾವು ಹಂಗೇನೆ ಹಾಕಿದ್ರೆ ತುಂಬ ಟೈಮ್ ತಗೊಳುತ್ತೆ ನೀರಿನ ಅಂಶ ಎಲ್ಲ ಹೋಗೋದಕ್ಕೆ. ಫಸ್ಟೇ ಹುರ್ಕೊಳ್ದಲ್ಲೇ ಹಾಕ್ಬಿಟ್ರೆ ಅದು ನೀರಿನ ಅಂಶ ಹೋಗೋದಿಲ್ವಲ್ಲ, ತುಂಬ ಟೈಮ್ ತಗೊಳುತ್ತೆ. ಗ್ಯಾಸು ವೇಸ್ಟು, ಟೈಮು ವೇಸ್ಟು. ಹಿಂಗೆ ಕೆಲ್ಸಕ್ಕೆ ಹೋಗೋರಿಗೆಲ್ಲ ತುಂಬ ಈಸಿ ಆಗುತ್ತೆ ಈ ಥರ ಮಾಡಿಕೊಂಡ್ರೆ, ಬೇಗ ಆಗುತ್ತೆ ಮಾತ್ರ. ನೋಡಿ ಹೀಗೆಲ್ಲ ಹಿಂಗೆ ಆಯಿತು.
ಎಲ್ಲ ಡ್ರೈ ಆಯ್ತು ಹಿಂಗೆ. ಈಗ ನೋಡಿ ತಣ್ಣಗಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ತಳ ಬಿಟ್ಕೊಂಡು ಒಂದು ಸ್ವಲ್ಪನೂ ಇದಾಗಿಲ್ಲ, ಆ ಥರ ಆಗಿದೆ. ಇದನ್ನೆಲ್ಲ ನಾನು ತಣ್ಣಗಾಗಿದ ನಂತರ ಈ ಥರ ಎಲ್ಲ ಉಂಡೆ ನಮಗೆ ಎಷ್ಟು ಬೇಕೋ ಸೈಜ್ಗೆ ನಾವು ಆ ಥರ ಸೈಜಿಗೆ ನಾವು ಉಂಡೆ ಕಟ್ಟಿ ಎಲ್ಲ ರೆಡಿ ಮಾಡ್ಕೊಂಬಿಟ್ರೆ ಹೋಳಿಗೆ ಬೇಯಿಸೋಕ್ಕೆ ಈಸಿ ಆಗಿಬಿಡುತ್ತೆ. ನೋಡಿ ಎಲ್ಲ ಉಂಡೆಗಳನ್ನ ತಯಾರು ಮಾಡ್ಕೊತೀನಿ, ತಯಾರು ಮಾಡ್ಕೊಂಡು ಇಟ್ಕೊತೀನಿ ಎಲ್ಲ. ನೋಡಿ ಈಗೆಲ್ಲ ಹಿಂಗೆ ತಯಾರಾಯಿತು ಉಂಡೆಗಳು, ಹೂರ್ಣ ರೆಡಿ ಆಯಿತು. ಈಗ ನಾವು ಕಣಕನ ಎಲ್ಲ ಚೆನ್ನಾಗಿ ಮತ್ತೆ ಇನ್ನೊಂದು ಸಲ ಮಿದ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ಮಾಡಿಕೊಂಡು ಉಂಡೆ ಈ ಥರ ಉಂಡೆ ತಗೊಳ್ಳೋಣ. ನಾವು ಹೂರ್ಣ ಎಷ್ಟು ಸೈಜ್ ತೊಗೊಂಡಿರ್ತೀವೋ ಅದೇ ಸೈಜ್ಗೆ ನಾವು ಇದನ್ನು ತಗೋಬೇಕಾಗತ್ತೆ ಮೈದಾ ಕಣಕ. ಆವಾಗ ಹೋಳಿಗೆ ಚೆನ್ನಾಗಿ ಬರುತ್ತೆ. ಈಗೆಲ್ಲ ಹಿಂಗೆ ಇದನ್ನು ಸಹ ಉಂಡೆ ಮಾಡ್ಕೊಂಡಿದ್ದೀನಿ. ಹಿಂಗೆ ಹೋಳಿಗೆ ತಟ್ಟೋ ಪೇಪರ್ ತಗೋಬೇಕು. ಈ ಥರ ತಗೊಂಡು ಇದ್ರ ಮೇಲೆ ನಾವು ತಟ್ಕೊಳ್ಳೋಣ ಹೋಳಿಗೆ ಎಲ್ಲ. ಹೋಳಿಗೆ ಎಲ್ಲ ತಟ್ಕೊಂಡು ಬೇಯಿಸ್ಕೊಳ್ಳೋಣ ಹಿಂಗೆ. ನೋಡಿ ಹಿಂಗೆಲ್ಲ ಇದು ಮಾಡಿಕೊಂಡು ಕಣಕ ತಗೊಂಡು ಇದರಲ್ಲಿ ನಾವು ಹೂರ್ಣ ತುಂಬಿಸ್ಕೊಳ್ಳೋಣ. ತುಂಬಿಸ್ಕೊಂಡು ಫುಲ್ ಕವರ್ ಆಗೋವರೆಗೂ ತುಂಬಿಸ್ಕೋಬೇಕು. ಮೇಲೆ ಎಲ್ಲ ಹೂರ್ಣ ಕಾಣಬಾರ್ದು, ಆ ಥರ ಹಿಂಗೆ ತುಂಬಿಸ್ಕೋಬೇಕು. ಹಿಂಗೆ ಮಧ್ಯೆ ಇಟ್ಕೊಂಡು ಆರಾಮಾಗಿ ತುಂಬಿಸ್ಕೊಳ್ಳಿ ಕ್ಲೀನಾಗಿ. ಹಿಂಗೆ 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 ಫೋಲ್ಡ್ ಮಾಡ್ತಾ ಫೋಲ್ಡ್ ಮಾಡ್ತಾ ಬಂದರೆ ಸುತ್ತ ಅದೇ ಇದಾಗುತ್ತೆ. ಅವಾಗ ಕ್ಲೀನಾಗಿ ಹಿಂಗೆ ಮಡ್ಚ್ಕೊಂಡು ಯಾವುದೇ ತೊಂದರೆ ಇಲ್ದಲೇ ಮಾಡ್ಕೋಬೋದು ಆರಾಮಾಗಿ. ನೋಡಿ ಈ ಥರ ಹಿಂಗೆ ಫೋಲ್ಡ್ ಮಾಡ್ಕೊಂಡು ಫೋಲ್ಡ್ ಮಾಡ್ಕೊಂಡು ಬಂದುಬಿಡೋಣ ಹಿಂಗೆ. ಅವಾಗ ಚೆನ್ನಾಗಿ ಕವರ್ ಆಗಬೇಕು ಹಿಂಗೆ ಎಲ್ಲ ಕವರ್. ನೋಡಿ ಈ ಥರ ಕವರ್ ಆಯಿತು. ಹಿಂಗೆ ಅದು ಕವರ್ ಆಗಿದ ತಕ್ಷಣ ನಾವು ಸೇಮ್ ಅದೇ ಹೋಳಿಗೆ ಪೇಪರ್ ಮೇಲೆ ಹಿಂಗೆ ಹಾಕ್ಕೊಂಡು ನಾವು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕ್ಲೀನಾಗಿ ತೆಳುಗೆ ತಟ್ಟಬೇಕು ಮಾತ್ರ. ಆವಾಗ ಹೋಳಿಗೆ ಕಾಯಿ ಹೋಳಿಗೆ ತುಂಬ ಚೆನ್ನಾಗಿರುತ್ತೆ. ಹಿಂಗೆ ಇಲ್ಲ ಅಂತಂದರೆ ಈ ಹೋಳಿಗೆ ಇದು ಪೇಪರು ಇಲ್ಲ ಅಂತಂದರೆ ನಾವು ಬಾಳೆ ಎಲೆ ಬಳಸ್ಕೋಬೋದು. ನಾವು ಬಾಳೆ ಎಲೆ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ ಮಾತ್ರ. ಅದನ್ನು ಸಹ ಹಾಗೆ ಡೈರೆಕ್ಟಾಗಿ ಹಾಕ್ಕೋಬೋದು. ನೋಡಿ ಹಿಂಗೆಲ್ಲ ಚೆನ್ನಾಗಿ ತೆಳ್ಳಗೆ ಲಟ್ಟಿಸ್ಕೊಳ್ಳೋಣ ಕಾಯಿ ಹೋಳಿಗೆನ. ಈಗ ಹಂಚು ಕಾಯ್ತಾ ಇದೆ, ಅದ್ರ ಮೇಲೆ ಹಾಕಿ ಎರಡು ಬದಿಗೂ ಬೇಯಿಸ್ಕೊಳ್ಳೋಣ. ನೋಡಿ ಹಿಂಗೆ ಪೇಪರ್ ಡೈರೆಕ್ಟಾಗಿ ಹಾಕ್ಬಿಟ್ಟು ಹಿಂಗೆ ಸ್ವಲ್ಪ ಹಂಗೆ ಇದು ಮಾಡಿಕೊಂಡ್ರೆ ಅದೇ ಬಂದ್ಬಿಡುತ್ತೆ ಕ್ಲೀನಾಗಿ ಆರಾಮಾಗಿ ಬರುತ್ತೆ. ಬಾಳೆ ಎಲೆಯಲ್ಲಿ ಮಾಡಿದ್ರು ಅಷ್ಟೇ ಸಹ ಬಾಳೆ ಎಲೆನೇ ಡೈರೆಕ್ಟಾಗಿ ಹಾಕ್ಕೋಬೋದು ಆರಾಮಾಗಿ, ಯಾವುದೂ ತೊಂದರೆ ಇರೋದಿಲ್ಲ. ಮತ್ತು ಕಿತ್ತೋಗುತ್ತೆ ಅಂತ ಕೈಯಲ್ಲಿ ತೆಗೆದು ಮಾಡೋ ಬದಲು ಹಿಂಗೆ ಹಾಕೊಂಡ್ರೆ ಹಂಚು ಬಿಸಿ ಇರುತ್ತಲ್ಲ ಅದು ಬಿಟ್ಕೊಂಬಿಡುತ್ತೆ ಅದು ಹಂಚು ಮೇಲೆ. ಈಗ ಎಣ್ಣೆ ಸುತ್ತ ಎಣ್ಣೆ ಹಾಕ್ಬಿಟ್ಟು ಕಾಯಿ ಹೋಳಿಗೆನ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಡು ಎರಡು ಬದಿಲೂ ಬೇಯಿಸ್ಕೊಳ್ಳೋಣ ಹಿಂಗೆ. ನೋಡಿ ಎಷ್ಟು ಚೆಂದ ರೆಡಿ ಆಯಿತು ಕಾಯಿ ಹೋಳಿಗೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಾವು ವಿಡಿಯೋ ಹಾಕೋದನ್ನೆಲ್ಲ ನಿಮಗೆ ಫಸ್ಟ್ ಬರ್ತಾ ಇರುತ್ತೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದ್ರಿಂದ. ಲೈಕ್ ಮಾಡೋದ್ರಿಂದ ಯಾರೂ ಏನು ಕಳ್ಕೊಳ್ಳೋದಿಲ್ಲ, ಆದರೆ ಒಂದು ಲೈಕ್ ಕೊಟ್ಟರೆ ನಮಗೊಂಥರ ಖುಷಿ ಆಗುತ್ತೆ. ನೋಡಿ ಹೂರ್ಣ ಎಲ್ಲ ಹೋಳಿಗೆ ಎಲ್ಲ ರೆಡಿ ಆಯ್ತು ಹಿಂಗೆ ಬೇಯಿಸಿರೋದು. ನೋಡಿ ತುಂಬ ಸೂಪರಾಗಿ ಬಂತು. ಈಗ ತುಪ್ಪದ ಜೊತೆ ನಾನು ಹೋಳಿಗೆನ ಸರ್ವ್ ಮಾಡ್ತೀನಿ. ಕಾಯಿ ಹೋಳಿಗೆನ ತುಪ್ಪದ ಜೊತೆ ತಿಂದರೆ ಚೆನ್ನಾಗಿರುತ್ತೆ. ಈ ಹಬ್ಬಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಕಾರ್ತಿಕ ಮಾಸ ಇವಾಗ ಕಾರ್ತಿಕ ಸೋಮವಾರದಲ್ಲಿ ಈ ಥರ ಮಾಡ್ಕೋಬೋದು, ಯಾವುದೇ ಹಬ್ಬಗಳಲ್ಲಿ ಮಾಡ್ಕೋಬೋದು. ಬ್ಯುಸಿಯಾಗಿದ್ದಾಗ ಈ ಥರ ಬೇಗನೆ ಮಾಡ್ಕೋಬೋದು, ಬ್ಯುಸಿಯಾಗಿದ್ದಾಗಲೂ ಸಹ ಮಾಡ್ಕೋಬೋದು. ಅಷ್ಟು ಸುಲಭವಾಗಿ ತೋರಿಸಿದ್ದೀವಿ ನಾವು. ಒಂದು ಕಾಲು ಗಂಟೆ 20 ನಿಮಿಷದಲ್ಲಿ ಹೋಳಿಗೆ ಮಾಡ್ಕೋಬೋದು ಇದು ಕಾಯಿ ಹೋಳಿಗೆನ. ನೋಡಿ, ತುಪ್ಪದ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. KalpataruNammaManeAduge ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. Okay, take care, bye bye.